ನೋಡಿ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದಿಷ್ಟು ಒಣಮೆಣಸಿನ್ಕಾಯಿ, ಹಾಗೆಯೇ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಇತ್ತು, ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ, ಹಾಗೆ ಒಂದಿಷ್ಟು ಒಂದು ಐದಾರಷ್ಟು ಮೆಣಸು, ಬೆಳ್ಳುಳ್ಳಿ ಹಾಕಿದ್ದೀನಿ ಈಗ ಇದಕ್ಕೆ. ಸೊ ಹಾಗೆಯೇ ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆಗೆ ಏನಂತಂದರೆ ರೈಸ್ ಇತ್ತು, ಅದನ್ನೇ ಮುದ್ದೆಗೆ ಹಾಕ್ಕೊಂಡು ಹಾಕಿದ್ದೀನಿ. ನೋಡಿ ಇಲ್ಲಿ ನುಗ್ಗೆ ಸೊಪ್ಪು ಹಾಗೆ ಬೇಳೆ, ನುಗ್ಗೆ ಸೊಪ್ಪು ಬೇಳೆ ಹಾಕಿದ್ದೀನಿ. ತುಂಬ ತುಂಬ ದಿನ ಆಯಿತು, ಅದಕ್ಕೆ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇರೋಂಥದ್ದು. ಸೊ ನನಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಲಾಗ್ ಯಾರೂ ಅಷ್ಟೊಂದಾಗಿ ಇಷ್ಟಪಡಲ್ಲ, ಹಾಗಾಗಿ ನಾನು ಲಾಗ್ ಹಾಕ್ತಾಯಿಲ್ಲ. ಏನಂತಂದರೆ ಜಾಸ್ತಿ ಸ್ಟಿಚಿಂಗು ಮತ್ತು ವರ್ಕು ವೀಡಿಯೋಸು ಯೂಸ್ ಚ ಹಾಗೆ ಇವತ್ತು ಅಮಾವಾಸ್ಯೆ ಪೂಜೆ ಕೂಡ ಇದು ಸಂಜೆದು ನಾನು ವೀಡಿಯೋ ಹಾಕ್ತಾ ಇರೋಂಥದ್ದು. ಪೂಜೆ ಆಗಿತ್ತಲ್ವ, ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು. ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ರಾಘ ರಾಘವೇಂದ್ರ ಸ್ವಾಮಿ ಗುರುವಾರದು ಮೊದಲನೇ ವಾರದ್ದು ಅಂತ. ನೋಡಬೇಕು, ಒಳ್ಳೆ ರೆಸ್ಪಾನ್ಸ್ ಬಂತು ಅದು ಕೂಡ, ಆ ವಿಡಿಯೋ ಕೂಡ. ಹಾಗೆ ಈಗ ಚೆನ್ನಾಗಿ ಕುದಿಬೇಕಿದು. ಈ ಕಡೆ ಮುದ್ದೆ ಕೂಡ ಇಟ್ಟಿದ್ದೀನಿ. ಹಾಗೆ ಸಂಜೆ ನಾನು ಅಡುಗೆ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೆ ಲೈಟಾಗಿ ಮಾಡಿದ್ರಾಯ್ತು ಅಂದ್ಕೊಂಡೆ. ಯಾಕೆಂದರೆ ರೈಸ್ ಅಂತ ತಿನ್ನೋಕ್ಕಾಗೋದಿಲ್ಲ, ಆ ಮೂರು ಟೈಮ್ ರೈಸ್ ಅಂತಂದರೆ ತಿನ್ನೋಕ್ಕಾಗಲ್ಲ. ಬೆಳಗ್ಗೆ ನಾನು ಟಿಫನಿಗೆ ಅಂತ ಉಪ್ಪಿಟ್ಟು ಮಾಡಿದ್ದೆ. ಹಾಗಾಗಿ ಸಂಜೆಗೆ ಮತ್ತು ನೈಟ್ ಊಟಕ್ಕೆ ಏನಾದರೂ ಬೇರೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನೋಡೋಣ, ನುಗ್ಗೆ ಸೊಪ್ಪಿತ್ತು, ನಿನ್ನೆ ಒಬ್ರು ಕೊಟ್ಟಿದ್ರು ಇಲ್ಲೇ. ಹಾಗಾಗಿ ಉದ್ಕ ಮುದ್ದೆ ಮಾಡು. ನಮ್ಮ ಸೈ ನಮ್ಮ ಸೈಡ್ ಉಪ್ಸಾರು ಅಂತ ಅನ್ನೋದು ಕಡಿಮೆನೇ, ಉದ್ಕ ಮುದ್ದೆ ಅಂತಂದೇ ಜಾಸ್ತಿ ಕರೆಯೋದು. ಹಾಗಾಗಿ ಸ್ವಲ್ಪ ನೀ ಉದ್ಕ ಮುದ್ದೆ ಅಂತ ಜಾಸ್ತಿ ಕರೆಯೋದು. ಮಂಡ್ಯ ಸೈ ಮಂಡ್ಯ ಸೈಡು ಹಾಗೆ ಬೆಂಗಳೂರು ಸೈಡೆಲ್ಲ ಉಪ್ಸಾರು ಅಂತ ಕರೀತಾರೆ. ಹಾಗಾಗಿ ಇದು ಸ್ವಲ್ಪ ಕಟ್ಟಿಗೆ ಸ್ವಲ್ಪ ನೀರು ಕಡಿಮೆ ಆಯಿತು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರು ಹಾಕೋಣ ಇದಕ್ಕೆ ಅಂತ ಅಂದ್ಕೊಂಡು ಸೇರಿಸ್ತಾ ಇದ್ದೀನಿ. ಇನ್ನೂ ಒಂದು ಏನಪ್ಪ ಅಂತಂದರೆ, ಮೊದ ಮೊದಲನೇ ಸಲನೇ ನಾನು ಒಂದು ಸಲ ಮಾಡಿದ್ದೆ ನಾನು, ಆದರೆ ಅಷ್ಟೊಂದಾಗಿ ಯಾರೂ ನಮ್ಮ ಮನೇಲಿ ಇದು ನಾವು ಮಾಡೋದು ಉದ್ಕ ಮುದ್ದೆ ಆದರೆ ಚೆನ್ನಾಗಿ ತಿಂತಾರೆ, ಈ ಥರ ಅಷ್ಟೊಂದಾಗಿ ಇಷ್ಟಪಡಲ್ಲ. ಆದರೆ ನೋಡೋಣ, ಫಸ್ಟ್ ಟೈಮ್ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದರಲ್ಲಿ ಹಸಿಮೆಣ್ಸಿನ್ಕಾಯ್ದು ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ, ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಮೊದಲನೇ ಸಲ. ನೋಡೋಣ ಹೇಗೆ ಬರುತ್ತೆ ಅಂತ, ಹೇಗಾಗಿದೆ ಅಂತ ನಿಮಗೂ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನೋಡಿ. ಇದಕ್ಕೆ ನಾನು ಟೊಮೊಟೊ ಆ್ಯಡ್ ಮಾಡಿಲ್ಲ, ಹುಣಸೆ ಹಣ್ಣಿಂದನೇ ಮಾಡಿದ್ರಾಯ್ತು ಅಂತ. ಯಾಕೆ ಅಂತಂದರೆ ಜಾಸ್ತಿ ಲಾಗ್ ಅಷ್ಟೊಂದು ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಡೈಲಿ ವೀಡಿಯೋ ಮಾಡೋದಕ್ಕೆ ಹೋಗ್ತಾ ಇಲ್ಲ. ನೋಡೋಣ ಅಂತ ಅಂದ್ಕೊಂಡು ಇವತ್ತು ಹಾಗೆ ಫೇಸ್ ತೋರಿಸ್ಬಿಟ್ಟು ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ. ಏನಂತ ಹೇಳ್ತಾ ಹೇಳಿದ್ದೀನಿ ಆವಾಗಲೇ ಆಲ್ರೆಡಿ. ಏನಂತ ಅಂದರೆ ಅದೇ ಉಪ್ಸಾರು ಉಪ್ಸಾರು ಉದ್ಕ ಮುದ್ದೆ ಅಂತಾರೆ, ಉದ್ಕ ಮುದ್ದೆ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ, ಇವತ್ತಿನ ಲಾಗ್ ಹೇಗಿರುತ್ತೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಚೆನ್ನಾಗಿ ಬರುತ್ತೆ ವೀಡಿಯೋ. ಆದರೆ ನನಗೆ ಕೆಲವೊಂದು ಟೈಮ್ ಮಾಡ್ತೀನಿ ಜಾಸ್ತಿ ಸ್ಟಿಚಿಂಗು ಮತ್ತು ಬ್ಲೌಸು ಡಿಸೈನ್ ವರ್ಕ್ ಹಾಕೋದಿರುತ್ತಲ್ವ, ಆ ವೀಡಿಯೋಸ್ ಜಾಸ್ತಿ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿ ಆ ವೀಡಿಯೋಸ್ ಹೋಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನಾನು ವೀಡಿಯೋ ಮಾಡೋಕ್ಕೋಗಿಲ್ಲ ಡೈಲಿ ರೊಟೀನ. ಬನ್ನಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನಮ್ಮ ಚಿನ್ನಿ ಬಂದಿದ್ದಾಳೆ ನೋಡಿ ಇಲ್ಲಿ. ಹಾಯ್ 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 ಅಂತ ಚಿನ್ನಿ.
నేను వచ్చింది ఫుల్.
ఏంటికి ಹ್ಞೂ
మాట్లాడే మాట్లాడే
ಹಾಂ మాట్లాడకి ఎవరితాకి ఎలా?
నీకు బయటికి రావాలి.
ಹಾಂ, ನಾನು ಏನಂತ ಗಾಬರಿಯಾಗಿ ಹೋಗ್ಬಿಟ್ಟೆ, ಅವಳು ಬೇರೆ ವಿಚಾರ ಕರೀತಾ ಇದ್ರು. ಸೊ ಬನ್ನಿ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲದನ್ನ ಇವಾಗ ಮಿಕ್ಸಿಗೆ ಹಾಕ್ತಾ ಇದ್ದೀನಿ.
ವ್ಲಾಗ್ ಮಾಡ್ತಾ ಇದ್ದೇನೆ. ಮುದ್ದೆ ಇವಾಗ ನನ್ನ ಮಗಳು ಮಾಡ್ತಾಳಂತೆ, ಅದಕ್ಕೆ ನಾನು ಇವಾಗ ಹೊರಗೆ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್. ಚಾ ಕೊಡ್ಮೆ, ಚಾ ಬಿಸ್ಕೊಂಡು.
ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ಖಾರ ರೆಡಿಯಾಗಿದೆ. ಇವಾಗ ಇದು ಸೊಪ್ಪನ್ನು ಒಗ್ಗರಣೆ ಮಾಡೋಣ. ಎಲ್ಲರಿಗೂ ಇವಾಗ ರಾತ್ರಿ ಆದರೆ
ಹ್ಮ್
ನನ್ನ ಮಗಳಿಗೆ ಇವಾಗ ಬೆಳಗ್ಗೆ ಆಗಿದೆ, ಈಗ ಎದ್ದಿದ್ದಾಳೆ. ನಾನು ಕಾಫಿ ಮಾಡಿದ್ ನಾವು ಟೀ ಮಾಡ್ಕೊಟ್ಟು ನಾವು ಮಾಡ ಇರ್ಲಿ ಬಿಡ, ಏನಾಗ ಊಟದ ಟೈಮ್ ಈಗ.
ಹ್ಮ್ ಹ್ಮ್. ಕಾಫಿನ ಮಾಡಿ.
ಕಾಫಿ ಪುಡಿ ಇಲ್ಲ, ಖಾಲಿ.
ಹ್ಮ್.
ನನಗೆ ಇನ್ನೂ ಒಂದು ಏನಪ್ಪ ಅಂತಂದರೆ, ಇದು ಬೇಳೆ ಇದೆ ಅಲ್ವಾ, ಇದು ನನಗೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಆದರೆ ನಮ್ಮ ಮನೆಯವರಿಗೆ ಈ ರೀತಿ ಗಟ್ಟಿಯಾಗಿರ್ಬೇಕು, ಗಟ್ಟಿಯಾಗಿದ್ರೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ಕಡೆ ಮುದ್ದೆ ಕೂಡ ಈಗ ಚೆನ್ನಾಗಿ ಬೆಂದಿದೆ. ಮುದ್ದೆಗೆ ಮುದ್ದೆಗೆ ಈ ರೀತಿ ರೈಸ್ ಇದೆ ಅಲ್ವಾ, ಮೆತ್ತಗಾಗಿರ್ಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮ ಸೈಡ್ ಜಾಸ್ತಿ ನಾವು ಜೋಳದ ಮುದ್ದೆನೇ ತಿನ್ನೋದು. ಜೋಳದ ಮುದ್ದೆ. ಬನ್ನಿ, ಈಗ ಒಂದು ಕಟ್ ಒಂದು ಪಾತ್ರೆನಲ್ಲಿ ಈಗ ಕಟ್ಟನ್ನು ಬಸಿತಾ ಇದ್ದೀನಿ. ನಾವು ಮೂವರು ಇರೋದು, ಹಾಗಾಗಿ ಸ್ವಲ್ಪನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನ ಅಂದರೆ ಉದ್ಕ ಮುದ್ದೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಇದು ನಮ್ಮೂರ ಸೈಡ್ ಆಗಿರ್ಬೋದು, ಇಲ್ಲಿ ದಾವಣಗೆರೆ ಸೈಡು ದಾವಣಗೆರೆ ಸೈಡು ಜಾಸ್ತಿ ಅಂದರೆ ಉದ್ಕ ಮುದ್ದೆ ತುಂಬಾ ಫೇಮಸ್ಸು. ಉದ್ಕ ಮುದ್ದೆ ಆಗಿರ್ಬೋದು, ಹಾಗೆ ಈ ಒಣ ಮೀನು ಅಂತಾರಲ್ವ, ಆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ನಮ್ಮೂರ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಎಸ್ಪೆಷಲಿ ಅಲ್ಲಿ ಅಡುಗೆ ನಾನು ತುಂಬಾ ಮಿಸ್ ಮಾಡ್ತೀನಿ, ನಮ್ಮೂರ ಅಡುಗೆ ಮಾತ್ರ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಆದರೆ ಇಲ್ಲಿ ಕಂಪೇರ್ ಮಾಡಿದರೆ ನಮ್ಮೂರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಡುಗೆ ಮಾತ್ರ. ಕೆಲವೊಂದಿಷ್ಟು ಅಡುಗೆಗಳು, ಅದು ನಮ್ಮ ತವ್ರ ಮನೆ ಅಡುಗೆಗಳು ತುಂಬಾ ಮಿಸ್ ಮಾಡ್ಕೊತೀನಿ ನಾನು. ಆದರೆ ಮಾಡ್ತೀನಿ ಇಲ್ಲಿ ನಾನು, ಆದರೆ ಆ ಟೇಸ್ಟ್ ಬರಲ್ಲ ಇಲ್ಲಿ. ಇಲ್ಲಿ ಮಾಡಿದರೆ ನಮ್ಮೂರ ಥರ ಅಷ್ಟು ಟೇಸ್ಟಾಗಿ ಬರಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ನಾನು ಆ ಟೇಸ್ಟ್ ಬರೋದಿಲ್ಲ ಇಲ್ಲಿ. ಹಾಗಾಗಿ ಕೆಲವೊಂದು ಸಲ ಕೆಲವೊಂದು ಸಲ ನನಗಾಗಿ ತಿನ್ಬೇಕನ್ಸಿದ್ರೆ. ಇನ್ನೂ ಒಂದು ಏನಪ್ಪ ಅಂತಂದರೆ ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಕ್ಕಳಿಗೆ ಅಲ್ಲಿ ಅಡುಗೆ ಇಷ್ಟ ಆಗೋದಿಲ್ಲ ಅದು ಅಷ್ಟು. ಯಾಕೆ ಅಂದರೆ ಇವರು ಎಲ್ಲ ಈಗ ಒಣಮೀನು ಸಾಂಬಾರು ಇಂಥದ್ದೆಲ್ಲ ನನ್ನ ಮಗ ಮತ್ತು ನನ್ನ ಮಗಳು ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ. ಆದರೆ ನನಗೆ ತುಂಬಾ ಇಷ್ಟ ಅಡುಗೆ ಮಾತ್ರ. ಸಂಗೀತ ಕುಡಿ ಬಾ ಟೀ. ಸ್ವಲ್ಪ ಕೋಡಾಗಿದೆ, ಹಾಗಾಗಿ ಈಗ ಪಾತ್ರೆನಲ್ಲೇ ಒಗ್ಗರಣೆ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಪಾತ್ರೆನಲ್ಲೇ ಒಗ್ಗರಣೆ ಕೊಟ್ಬಿಡ್ತಾ ಇದ್ದೀನಿ. ಈ ಕಡೆ ಮುದ್ದೆ ಕೂಡ ರೆಡಿ ಆಯ್ತು. ಏ ಸಂಗೀತ, ಸಂಗೀತ ಕುಡಿ ಬಾಟಿ. ನೋಡಿ, ಇದು ಒಗ್ಗರಣೆಗೆ ನಾನು ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಇಷ್ಟು ಕರಿಬೇವು ತೊಗೊತೀನಿ. ಈಗ ಸ್ವಲ್ಪ ಎಣ್ಣೆ, ಇದರಲ್ಲಿ ಸ್ವಲ್ಪ ಸ್ನೇಹದ ಕಡಲಲ್ಲಿ. ನೋಡಿ ಸ್ನೇಹಿತರೆ, ಇವಾಗ ಒಗ್ಗರಣೆ ಮಾಡ್ತಾ ಇದ್ದೀನಿ. ಏನಂತಂದರೆ ಇದು ಸೊಪ್ಪು ಬೇಳೆ ಒಗ್ಗರಣೆ. ಅಂದರೆ ತುಂಬ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆಂತಂದರೆ ಇತ್ತೀಚೆಗೆ ಇದು ನೋಡಿ, ನಾವು ಮೊನ್ನೆ ಇದು ಬಳಸ್ತಾ ಇದ್ವಿ. ಏನಪ್ಪ ಅಂದರೆ ಶುದ್ಧವಾದ ಗಾಣದ ಎಣ್ಣೆ. ಅದು ನೋಡಿ, ಶುದ್ಧವಾದ ಗಾಣದ ಎಣ್ಣೆ ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ. ಅದು ಶೇಂಗಾ ಎಣ್ಣೆ ನೋಡಿ, ಶೇಂಗಾ ಎಣ್ಣೆ ಉಪಯೋಗಿಸ್ತಾ ಇದ್ವಿ. ಆದರೆ ತುಂಬ ರೇಟ್ ಜಾಸ್ತಿ ಇದು, ಖಾಲಿಯಾಗಿತ್ತು. ಹಾಗಾಗಿ ನಾನು ಒಂದು ಪ್ಯಾಕೆಟ್ ತರಿಸಿದ್ದೀನಿ ಇವಾಗ. ಈಗ ಸದ್ಯಕ್ಕೆ ಇದು ಇದು ನಾವೇನಾದರೂ ಮತ್ತೆ ಆಯಿಲ್ ಫುಡ್ ಈಗ ಎಣ್ಣೆನಲ್ಲಿ ಯಾವುದಾದ್ರೂ ಕರಿಯೋಂಥ ಪದಾರ್ಥ ಇರುತ್ತಲ್ವ, ಅಂಥದಕ್ಕೆ ಅಂಥದಕ್ಕೆ ನಾನು ಈ ಥರ ಕಡಲೆ ಎಣ್ಣೆ, ಗಾಣದ ಎಣ್ಣೆ ತರಿಸ್ತಾ ಇದ್ದೆ. ಈಗ ನೋಡಿ, ಈಗ ಹಸಿಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವಿನ ಸೊಪ್ಪು ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ.
ಸೊ ಮುಂಚೆ ಎಲ್ಲ ನಾನು ವಿಡಿಯೋ ಅದೇ ಲಾಗದೇ ಒಂದು ವಿಡಿಯೋ ಇತ್ತು, ಒಂದು ಚಾನಲ್ ಇತ್ತು ನಂದು. ಅಷ್ಟೊಂದಾಗಿ ಸಪೋರ್ಟ್ ಯಾಕೆ ಅಂತಂದರೆ ಲಾಗ್ಸ್ ಯಾರು ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ನಾನು ಲಾಗ್ ವೀಡಿಯೋ ಹಾಕ್ತಾ ಇಲ್ಲ, ಲಾಗ್ಸ್ ಮಾಡ್ತಾ ಇಲ್ಲ. ಸ್ಟಿಚಿಂಗ್ ಮತ್ತು ಬ್ಲೌಸ್ ವರ್ಕ್ದು ಏನಾದರೂ ಇದ್ದರೆ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು ನಾನು. ಈಗ ಮತ್ತು ಈಗ ಸದ್ಯಕ್ಕೆ ನಾನು ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ಕೊಂಡು ನಾನು ಸ್ಟಿಚಿಂಗ್ ಮಾಡ್ತಾ ಇಲ್ಲ. ಹಾಗಾಗಿ ತುಂಬ ದಿನನೇ ಗ್ಯಾಪ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಇವಾಗ ಅಡುಗೆ ಅಡುಗೆ ಮಾಡೋದನ್ನು ತೋರಿಸ್ಬಿಡೋಣ, ಏನಾದರೂ ಸ್ಪೆಷಲಾಗಿ ಮಾಡಿದರೆ. ಅದರಲ್ಲೂ ಈ ಥರ ಮುದ್ದೆ ಮತ್ತು ನುಗ್ಗೆ ಸೊಪ್ಪಿಂದು ಬಸ್ಸಾರು ಅಂತಾರೆ ನಮ್ಮ ಕಡೆ, ಉದ್ಕ ಮುದ್ದೆನೇ ಅನ್ನೋದು ನಾವು, ಅದನ್ನೇ ಹೇಳ್ತಾ ಇದ್ದೀನಿ. ಉದ್ಕ ಮುದ್ದೆ ಶೇರ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ಮಾತ್ರ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಒಗ್ಗರಣೆ ಆಗೋಷ್ಟರಲ್ಲಿ ನಾನು ಮುದ್ದೆ ಮಾಡ್ಕೊಂಬಿಡ್ಬೇಕು. ಈ ಕಡೆ ಮುದ್ದೆ ಮಾಡ್ಕೊಂಬಿಡೋಣ. ಇದು ಮುದ್ದೆಗೆ ಹಿಟ್ಟು ಹಾಕ್ತೀನಿ, ಮುದ್ದೆಗೆ ಅಂತ ತೊಗೊಂಡಿದ್ದೀನಿ, ಸಾರಿ. ಈ ವಿಡಿಯೋ ಇವತ್ತೇ ನೈಟು ಇವತ್ತೇ ನೈಟ್ ಮಾಡಿ ಇವತ್ತು ನೈಟೇ ಅಪ್ಲೋಡ್ ಮಾಡಿಬಿಡ್ತೀನಿ ನಾನು. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಹಾಗೆ ವಿಡಿಯೋ ಮಾಡ್ತಾನೆ ಮಾತಾಡ್ತಾ ಇದ್ದೀನಿ ನೋಡಿ. ಇವಾಗ ಹಿಟ್ಟು ಇದಕ್ಕೆ ಹಿಟ್ಟು ಹಾಕ್ತಾ ಇದ್ದೀನಿ. ಇದು ಜೋಳದ ಹಿಟ್ಟು. ಇದಕ್ಕೆ ನಾವು ಜೋಳ ಮತ್ತು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಂದಿರೋಂಥದ್ದು. ಮಿಕ್ಸ್ ಎಲ್ಲ ಸಾರಿ, ಹಿಟ್ಟು ಗಿರಣಿಗೆ ಹಾಕ್ಸ್ಕೊಂಡು ಬರ್ತಾರೆ ನೋಡಿ. ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಒಂದು ಸ್ವಲ್ಪ ಹೊತ್ತು ಕುದ್ದ ಆದ ನಂತರ
అది
ಕಲ್ತಾನ ತಡಿ, ಅದೇ ಕಲ್ಸ್ಲೆ ಹ್ಞೂ ನಾನು ನಾ మాట్లాడుతుంది ఏం చూస్తున్నావు?
దాంట్లో అన్నం.
ನಾನು ఉదకమద్దినే చేస్తుంటే ఏ ఉప్పేసలే దానికి జ్యోతి, ఉప్పేసలే చూడదానికి.
ನೋಡಿ ಇವಾಗ ಚೆನ್ನಾಗಿ ಎಲ್ಲ ಒಂದು ಹದವಾಗಿ ತಿರುವಿದಿನಲ್ವ, ಜಾಸ್ತಿ ಜೋಳದ ಮುದ್ದೆನೇ ನಾವು ಮಾಡೋದು. ರಾಗಿ ಮುದ್ದೆ ಅಷ್ಟು ಇಷ್ಟ ಆಗೋದಿಲ್ಲ ಆಗೋದಿಲ್ಲ ಅನ್ನೋದಕ್ಕಿಂತ ನಾವು ಅಭ್ಯಾಸ ಇಲ್ಲ ಅಲ್ವಾ, ಹಾಗಾಗಿ ಜೋಳದ ಮುದ್ದೆನೇ ಜಾಸ್ತಿ ತಿನ್ನೋದು. ನಮ್ಮ ಸೈಡ್ ಅಂತಲ್ಲ, ಎಲ್ಲರೂ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಅಷ್ಟೇ, ಯಾರೋ ಒಬ್ರು ಕೆಲವೊಬ್ರಿಗೆ ಮಾತ್ರ ಇಷ್ಟ. ನಮ್ಮ ಮನೇಲಿ ನಮ್ಮ ಅಪ್ಪಾಜಿಗಂತೂ ರಾಗಿ ಮುದ್ದೆ ತುಂಬಾ ಇಷ್ಟ, ಆದರೆ ನಮ್ಮ ಮನೇಲಿ ಮಾಡೋದಿಲ್ಲ. ಈ ರೀತಿ ಒಂದು ತಟ್ಟೆಗೆ ಈ ಥರ ನೀರು ಸವರ್ಕೊಂಡು ಮುದ್ದೆ ಹಾಕ್ಬೇಕು. ಯಾಕಂತಂದರೆ ಮುದ್ದೆ ಅಂಟೋದಿಲ್ಲ ಅನ್ನೋ ರೀಸನ್ಗಷ್ಟೇ. ಸೊ ಮೊನ್ನೆ ಒಬ್ಬರು ನಮ್ಮ ಫ್ರೆಂಡ್ ಒಬ್ಬರು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ. ಅವ್ರ ಚಾನಲ್ ನೇಮ್ ಹೇಳ್ತೀನಿ, ಪ್ಲೀಸ್ ಯಾರಾದರೂ ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ರಿ ಅವರಿಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ ಈ ರೀತಿ ಮುದ್ದೆ ಮುದ್ದೆ ನೋಡಿ ಆ ರೀತಿ ಇದೆ. ಈ ರೀತಿ ಮುದ್ದೆ ತಟ್ಟೋದು ಪ್ಲೇಟಲ್ಲಿ ಬರೋದಿಲ್ಲ ನಮಗೆ ಮುದ್ದೆ ತಟ್ಟೋದಕ್ಕೆ, ಈ ರೀತಿ ಇದ್ರೇ ಮುದ್ದೆ ತಟ್ಟೋಕೆ ಬರೋದು. ಹಾಗೆ ಸ್ವಲ್ಪ ಕೋಲ್ಡಾಗಿದೆ, ಗಂಟ್ಲು ಸ್ವಲ್ಪ ಗಂಟ್ಲು ಹಿಡ್ಕೊಂಡ್ಬಿಟ್ಟಿದೆ, ಹಾಗಾಗಿ ವಾಯ್ಸ್ ಸ್ವಲ್ಪ ಚೇಂಜ್ ಆಗ್ಬೋದು. ಮುದ್ದೆ ಕೋಲಿದೆ, ನಾನು ಸ್ವಲ್ಪ ಮುದ್ದೆ ಆದರೆ ಇದು ಸ್ವಲ್ಪ ದಪ್ಪ ಇದೆ ಚೌಟ, ಹಾಗಾಗಿ ನಾನು ಚೌಟಲ್ಲೇ ಮುದ್ದೆ ತಟ್ಟೋದು. ಹೇಗೆ ಬರುತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ ವಿಡಿಯೋ. ನಾಲ್ಕು ಮುದ್ದೆ ಆಗಿದೆ. ನಮ್ಮ ಗಣೇಶ ಮುದ್ದೆ ತಿನ್ನೋದಿಲ್ಲ. ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ಮುಂಚೆ ಎಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಮಗ ಹಾಸ್ಟೆಲಲ್ಲಿದ್ದಾನೆ, ನನ್ನ ಮಗಳು ಇವಾಗ ಇಲ್ಲಿದ್ದಾಳೆ, ಅವನ ಜೊತೆ ಇದ್ದಾಳೆ. ಏನಾದರೂ ವೀಡಿಯೋ ಮಾಡಿದರೆ ಒಂದು ಕಂಟೆಂಟ್ ಅಂತ ಇದ್ದರೆ ಮಾತ್ರ ಅಲ್ವಾ ವೀಡಿಯೋ ಓಡೋದು. ಹಾಗಾಗಿ ನಾನು ವೀಡಿಯೋ ಮಾಡಿರಲಿಲ್ಲ. ನೋಡೋಣ ಇವಾಗ ಸ್ವಲ್ಪ ದಿನ ಇದೆ ಕುಕ್ಕಿಂಗ್ ವೀಡಿಯೋಸ್ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಆಯಿತು ಮುದ್ದೆ. ಹಾಗೆ ಬನ್ನಿ ಮುದ್ದೆ ಮಾಡೋದು. ನಮಗಂತೂ ತುಂಬ ಮುದ್ದೆ ತಿನ್ನೋ ಮುದ್ದೆ ಅಂತೂ ಒಂದು ಎರಡು ಎರಡು ದಿನಕ್ಕೆ ಎರಡು ದಿನಕ್ಕೆ ಒಂದ್ಸಲ ಮುದ್ದೆ ಇರಲೇಬೇಕು. ಯಾಕೆ ಅಂತಂದರೆ ಈ ರೀತಿ ಮುದ್ದೆ ಮತ್ತೆ ಮುದ್ದೆ, ಇದು ಕಟ್ಟು ಉಪ್ಸಾರು, ಇದು ಖಾರ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ಮತ್ತು ಉಪ್ಸಾರು ಖಾರ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ, ಬನ್ನಿ ನೋಡೋಣ. ಈ ರೀತಿ ಚೆನ್ನಾಗಿ ಇದರಲ್ಲಿ ಖಾರನ ಈ ರೀತಿ ಕಲಿಸ್ಕೊಂಡು ನಿಮಗೋಸ್ಕರ ಅಷ್ಟೇ ನಾನು ಇವಾಗ ಮೊದಲು ಊಟ ಮಾಡ್ತಾ ಇರುವಂಥದ್ದು. ಸೂಪರಾಗಿದೆ. ಈ ರೀತಿ ಕಲಿಸ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಾಗಿದೆ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ಅವಾಗಾದರೂ ಒಂದ್ಸಲ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.